Good morning. ಹೇಗಿದ್ದೀರಲ್ಲ ಎಲ್ಲ? ನ್ಯೂ ಇಯರ್ ಹೇಗೆ ಮಾಡಿದ್ರಿ? ನಾವಂತೂ ಏನೂ ಸೆಲೆಬ್ರೇಟ್ ಮಾಡಿಲ್ಲ, ನಾವು ಮಾಡೋದು ಇಲ್ಲ. ನಾವು ಒನ್ ಡೋಂಟಿ ಯುಗಾದಿ ಅಷ್ಟೇ. ಅಂದಂಗೆ ಹಂಗಂತ ಕೋಳಿದ ಸ್ವಲ್ಪ ತಿಂದೀವಿ, ಅದು ನಮ್ಮ ಖುಷಿ ತಿನ್ಕೋತೀವಿ. ಹೊಸ ವರ್ಷ ಅಂತ ಏನು ನಾನು ಯಾರಿಗೂ ವಿಶ್ ಮಾಡೋಕ್ಕೂ ಹೋಗಿಲ್ಲ, ಈಗ ಸೆಲೆಬ್ರೇಟ್ ಕೇಕ್ ಕಟಿಂಗ್ ಏನೂ ಮಾಡಿಲ್ಲ. ಓಕೆ, ನನ್ನ ಮಗ ಮಲಗಿದ್ದಾನೆ. ನಿನ್ನೆ ಇಡೀ ಮಲಗಿಲ್ಲ, ಹಗಲು ಒಂದು ಚೂರು ಮಲಗಿಲ್ಲ. ಕೆಮ್ಮು, ಅವನಿಗೆ ಕೆಮ್ಮು ಶುರುವಾಗಿದೆ. ನಿನ್ನೆ ಬೇರೆ ಅವ್ರ ಮನೇಲಿ ಎಣ್ಣೆಲಿ ಕರ್ದು ತಿಂಡಿ ಬೇರೆ ಕೊಟ್ಟಿದ್ರು, ಸ್ವೀಟ್ ತಿಂದಾನೆ, ಪಾಯಸ ತಿಂದಾನೆ, ಎಲ್ಲ ಮಿಕ್ಸ್ ಆಗಿ ಅಣ್ಣ ಟೊಂಕು ಟೊಂಕು ಅಂತಂದ್ರೆ ಅಪ್ಪ ಮಗ ಇಬ್ಬರು ಕೆಮ್ಮದೆ. ಎದ್ದಿಲ್ಲ, ಸರಿ ನಿದ್ದೆ ಆಗಿಲ್ಲ ಅವನಿಗೆ, ತುಂಬ ಸರಿ ಎದ್ದಿದ್ದಾನೆ. ಹಾಗಾಗಿ ಈಗ ನಾನು ಎದ್ದು ಬಟ್ಟೆ ತೊಳೆದು ನೆಲ ಒರೆಸಿ ಸ್ನಾನ ಮಾಡಿ ಜೀರಿಗೆ ಕಾಫಿ ಮಾಡ್ಕೊ ಕುಡಿದೆ. ನಿನ್ನೆ ಹೀಟ್ ಮಾಡಿದ್ವಲ್ಲ, ಇವತ್ತು ತಂಪು ಮಾಡಿದೆ. ಚಿಕನ್ ತಿಂದಿದ್ವಲ್ಲ, ಅದಕ್ಕೆ ಜೀರಿಗೆ ಕಾಫಿ. ಈಗ ತಿಂಡಿ ಮಾಡಬೇಕು, ದೋಸೆ ಮಾಡೋಣ ಅಂತ ರಾಗಿ ದೋಸೆ, ರಾಗಿ ಗೋಧಿ ಮಿಕ್ಸ್ ಮಾಡಿಟ್ಟು ದೋಸೆ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಎದ್ದ ಮೇಲೆ ಹುಯ್ಯೋಣ ಅಂತೆಲ್ಲ ತಣ್ಣಗಾದ್ರೆ ಟೇಸ್ಟ್ ಇರಲ್ಲ. ಮತ್ತು ಫ್ರೆಂಡ್ಸ್ ಸಮಾಚಾರ ಚಲೋ, ಆಮೇಲೆ ಸಿಗ್ತೀನಿ, ಸ್ವಲ್ಪ ಕೆಲಸ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಇವತ್ತು ನಮ್ಮಲ್ಲಿ ಹಂಚಿನ ದೋಸೆ ನೋಡಿ. ಈಗ ಒಂದು ಹತ್ತು ನಿಮಿಷ ಆಯ್ತೇನು ಎದ್ದು, ಹತ್ತು ನಿಮಿಷ ಕಾಲು ಗಂಟೆ ಆಗಿರ್ಬೋದು ಹೆಚ್ಚಂದರೆ. ಹಂಗೆ ಗಂಟೆ ಎಷ್ಟು ಗೊತ್ತಾ, ಹತ್ತೂವರೆ ಆಗ್ತಾವೆ, ಹತ್ತು ಮುಕ್ಕಾಲು. ಇಷ್ಟೋ ತನಕ ಆದರೂ ತಿಂಡಿ ತಿಂದಿಲ್ಲ. ನಾನು ಇವನಿಗೋಸ್ಕರ ಕಾದೆ ಹೋಗ್ಬಿಟ್ಟು ಪಾಪ. ನನಗೆ ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲಲ್ಲ. ಇಲ್ಲಿ ಏನು ನೋಡ್ತಿದ್ದೇನಂತ ಗೊತ್ತಾ? ನಾನು ಯಾವಾಗಲೂ ನೋಡೋದು ಅದನ್ನೇ, ಗುದ್ಲಿ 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 ಗುದ್ಲಿ. ನನಗೆ ಗುದ್ಲಿದೇ ಒಂದು ಆಸೆ ನೋಡಿ, ಇದನ್ನೇ ನೋಡ್ತಿರೋದು ಅವನು. ತಲೆ ಮೇಲೆ ಇಟ್ಕೊಂಡ್ರಾ? ಎಲ್ಲಿ ಇಟ್ಕೊಂಡ್ರು? ಓ, ಹೆಗ್ಲು ಮೇಲಾ? ಹ್ಞೂ. ನೋಡಿ ಇಲ್ಲಿ ಫ್ರೆಂಡ್ಸ್, ಮನೇನ ಯಾವ ಅವಸ್ಥೆ ಮಾಡಿಟ್ಟಿದ್ದಾನೆ. ಹಾಸಿಗೆ ಎಲ್ಲ ಕಿತ್ತಾಕಿ ಅದನ್ನೆಲ್ಲ ಇದು ಮಾಡಿ ಹಾವಂತ ಹಾವು. ಈಗೀಗ ಹಾಸಿಗೆ ಒಂದು ನೀರು ಬಾಟ್ಲಿ ಬಿದ್ದೋಗಿ ನಿನ್ನೆ ಫುಲ್ ಹಾಸಿಗೆ ಒದ್ದಾಗಿದೆ, ಒಂದು ತಡಿ ಫುಲ್ ಥಂಡಿ ಆಗಿದೆ. ಅದನ್ನ ಒಣಗಕ್ಕಂತ ಸೈಡಿಗೆ ಇಟ್ಟು ನಾನು ಬಿಚ್ಚಾಕಿ ಏನೇನೋ ಅವಸ್ಥೆ ಮಾಡಿದ್ದಾನೆ. ಹಾಯ್, I love you. ಇಲ್ಲಡು ಇಲ್ಲಡು ನನ್ನ ಮಗನೇ, ನನ್ನ ನೋಡ, ಭಾರಿ ಜೋರಿದ್ದಾನೆ. Hi friends, good evening. Coffee ಕುಡಿತಾ ಇದ್ದೀನಿ. ಬೆಳಗ್ಗೆಯಿಂದ ಕಾಫಿ ಕುಡಿದಿಲ್ಲ. ಅದ್ರ ಒಂದು ಕಡೆ ತಲೆನೋವು ಅಂದರೆ ದೇವ್ರಿಗೆ ಮಲಗಿದ್ದೀನಿ, ಮಲಗಿದ್ರೂ ತಲೆನೋವು ಹೋಗ್ತಾ ಇಲ್ಲ. ನಾನು ನಾನು ಮಲಗಿದ್ರೆ ಅವನು ಮಲಗ್ತಾನಂತ ಮಲ್ಸ್ಕೊಂಡ್ರೆ ಅವನಿಗೆ ನಿದ್ದೆ ಬಂತು. ಆ ಕೆಮ್ಮದ ಗಡಕ್ತಿಲ್ಲ, ಅವನು ಮಲಗೇ ಇಲ್ಲ, ಮತ್ತೆ ಇದ್ದ. ಒಂದು ಅರ್ಧ ಗಂಟೆ ಮಲಗಿರ್ಬೋದೇನು. So coffee time. ಸೂರ್ಯನ ನೋಡಿ, ಚಂದ್ರ ನೋಡ್ದಂಗೆ ಆಗ್ತಿದೆ. ಸೂರ್ಯನ ಯಾರೋ ಅರ್ಧ ತಿಂದಿಟ್ಟಿದ್ರು, ಈಗ ಫುಲ್ ಆಗಿದೆ. ಫ್ರೆಂಡ್ಸ್, ಆ್ಯಕ್ಚುಲಿ ರಾತ್ರಿ ಊಟ ಮಾಡ್ತಾಯಿದ್ದೀನಿ. ಏನು ಊಟಕ್ಕೆ ಮಾಡಿದ್ದು ಬನ್ನಿ, ಸ್ಪೆಷಲ್ ತೋರಿಸ್ತೀನಿ. ಪಲಾವ್. ಏನು ಮಾಡಿ ಅಂತ ಗೊತ್ತಾಗಲಿಲ್ಲ, ಸಿಕ್ಕಾಪಟ್ಟೆ ತಲೆ ನೋವ್ತಾ ಇತ್ತು, ಅದಕ್ಕೆ ಪಲಾವೇ ಮಾಡಿಟ್ಟೆ. ಇವಂದಾಯಿತು, ಈಗ ನನ್ನ ಸರದಿ. ಅವಳದು ನೋಡಿ ಅಲ್ಲಿ ಮೊಬೈಲ್ ಬೇಕು ಅಂತ, ಊಟ ಮಾಡು ಅಂದರೆ ಬೇಡ ಅಂತಾನೆ, ಮೊಬೈಲ್ ಬೇಕು ಅಂತಾನೆ.
ಕೊಡಲಿಲ್ಲಲ್ಲ, ಅದಕ್ಕೆ ಅಳ್ತಾ ಇದ್ದ. ಸಿಂಪಲಾಗಿ ಮೂರೇ ತರಕಾರಿ, ಆಲೂಗಡ್ಡೆ, ಬಟಾಣಿ ಕಾಳು ಮತ್ತು ಹೂಕೋಸು, ಈರುಳ್ಳಿ, ಇಷ್ಟೇ ಹಾಕಿ ಸಿಂಪಲಾಗಿ ಮಾಡಿ ಏನು ಸಖತ್ತಾಗಿ ಟೇಸ್ಟ್ ಬರುತ್ತೆ ಗೊತ್ತಾ? ನಂಗೆ ಗೊತ್ತೇ ಇರಲಿಲ್ಲ ಇಷ್ಟೆಲ್ಲ ಒಂದು ಟ್ಯಾಲೆಂಟ್ ಇದೆ ನನ್ನ ಹತ್ರ ಅಂತ. ತುಂಬ ಟೈಮಿಂದ ಮಾಡ್ತಾಯಿದ್ದೀನಿ ಈ ಥರ. ಮಿಕ್ಸಿ ಗಿಕ್ಸಿ ಹಾಕೋದ್ರಲ್ಲಿ ಬಿಟ್ಬಿಟ್ಟಿದ್ದೀನಿ, ಯಾವಾಗಲೂ ಒಂದೊಂದು ಸತಿ ಹಾಕ್ತೀನಿ ಅಷ್ಟೇ. ಸೂಪರ್ ಇರುತ್ತೆ, ತಿಂತಾಯಿದ್ರೆ ಕಳೆದೋಗ್ಬಿಡ್ತೀರ. ಖಾರನೂ ಮಾಡಲ್ಲ ಇವನಿಗೋಸ್ಕರ ನಾನು. ಇವನು ಬರೀ ರೈಸು ಸಾರೆಲ್ಲ ಹಾಕೋದು ತಿನ್ನಲ್ಲ, ಅದಕ್ಕೆ ಅವನಿಗೋಸ್ಕರ ಯೋಚನೆ ಮಾಡಿ ಈ ಥರ ಎಲ್ಲ ಮಾಡಿದ್ರೆ ಸುಮ್ಮನೆ ತಿಂತಾನೆ. ಒಂದು ಎರಡು ತುತ್ತಾರು ತಿಂತಾನೆ ಲಾಸ್ಟಿಗೆ. ಎರಡು ಅಂದರೆ ಎರಡು, ಒಂದು ಎರಡು, ಎರಡು ತುತ್ತಂದ್ರೆ ನಾಲ್ಕೈದು ತುತ್ತಿಗೆ ಎರಡು ತುತ್ತು ಅನ್ನಲ್ಲ ನಾನು, ಎರಡು ತುತ್ತಿಗೆ ಎರಡೇ ತುತ್ತು ಅನ್ನೋದು.
ಅಮ್ಮ ಅಮ್ಮ
ಹಂಗಾಗಿ ಹಾಂ ಪಲಾವ್ ಸೊಪ್ಪು
ಕಾಯಿ ಉದ್ದಿ ಬೇಕಾ?
ಗುದ್ದಿ ಬಿತ್ತ
ಹ್ಮ್.
ಫ್ರೆಂಡ್ಸ್, ಅದು ಅವ್ನು ಗುದ್ಲಿ ಅಂತೆ ನೋಡಿ, ಅವನ ಕೈಯಲ್ಲಿ ಇಟ್ಕೊಂಡಾನಲ್ಲ ಅದು ಗುದ್ಲಿ. ಅದರಲ್ಲಿ ಎಲ್ಲ ಆಟೋ ಸಾಮಾನಿಗೆ ಎಳೆ ತುಂಬ ತುಂಬ್ತಾ ಇರ್ತಾನೆ ಬುಟ್ಟಿಗೆ. ಹ್ಞೂ ಗುದ್ಲಿ ಬಿಚ್ಚೋತಾ? ಓ ಗುದ್ಲಿ ಕಾವು ಬಿಚ್ಚೋಗಿದೆ, ಹಾಕು. ಹ್ಞೂ
ಆ
ಹ್ಞೂ ಹ್ಞೂ
ಆ ಆ ಆ ಉಗ್ಗಿ.
ಹ್ಞೂ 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 ಚಲೋ ಫ್ರೆಂಡ್ಸ್, ಊಟ ಆಗಿ ಮಲ್ಗಕ್ಕೆ ಹೋಗ್ತಾಯಿದ್ದೀನಿ. ನನ್ನ ಮಗ ಕೆಮ್ಮು ಅಂತ ಹಾಲಿಗೆ ಸ್ವಲ್ಪ ಅರಿಶಿನ ಹಾಕ್ಕೊಟ್ಟೆ, ಕುಡಿಸ್ದೆ. ಒತ್ತಾಯ ಮಾಡಿ ಕೈಯು ಕಾಲು ಒತ್ತಿಟ್ಕೊಂಡು ಎಲ್ಲ ವಾಂತಿ ಹಾಕ್ಬೇಕಾದ್ರೆ ನೂರು ಸತಿ ಒತ್ತೆ ಮಾಡಿದೆ, ಆಗುತ್ತೆ ಆಗುತ್ತೇನೋ ಅಂತ, ಅದು ಹಾಗೆ ಗೊತ್ತು. ಚಲೋ ಈಗ ಮಲ್ಗಕ್ಕೆ ಹೋಗ್ತಾಯಿದ್ದೀನಿ, ಮಲಗಿಸ್ತೀನಿ, ಫುಲ್ ಸುಸ್ತಾಗಿದ್ದೀನಿ. ಬಾಯ್, ಗುಡ್ ನೈಟ್, ಬೆಳಗ್ಗೆ ಸಿಗ್ತೀನಿ.